Ganga, ಓ ಗಿರ್ಜಕ್ಕ, ಏನು ಬೆಳಗ್ಗೆನೆ ಕೌದಿ ಒಲೆ ಕೂತ್ಬಿಟ್ಟಿದೆ, ರೊಟ್ಟಿ ಅದು ತಿಂದ ಇಲ್ಲ? ಬಾ ಸುಶೀಲಾ. ಹ್ಞೂ, ಎಲ್ಲ ಮುಗಿಸ್ಕೊಂಡೆ ಕುತ್ಕೊಂಡಿದ್ದೀನಿ ನೋಡು. ಗಂಗಾ, ನೀನು ಬಟ್ಟೆ ಒಗೆಯಕ್ಕೆ ಹೋಗ್ತಿದ್ದೀರಾ? ಕೆರೆ ಹತ್ರ ಕಲ್ಲಿದಾವ ಇಲ್ಲ ನೋಡ್ರಿ, ಮತ್ತೆ ವಾಪಸ್ ಬರೋದಾಕಿತ್ತು. ಇಲ್ಲ ಗಿರ್ಜಕ್ಕ, ಕಲ್ಲಿದಾವಂತೆ. ಕಲ್ಲು ನೀರು ಭಾರಿ ಚೆನ್ನಾಗೈತಂತೆ. ಬೆಳಗ್ಗೆ ಸರೋಜ ಹೋಗ್ಕೊಂಡು ಬಂದ್ಲು, ಕೇಳಿದ್ದೆ ಅವಳಿಗೆ. ಹೌದಾ, ಸರಿ ಸರಿ. ಹ್ಞೂ, ಹಬ್ಬದ ಬಟ್ಟೆ ಬೇರೆ ಭಾಳ ಆಗಿದ್ದಾವೆ. ನಾನು ಬೆಳಗ್ಗೆ ಆರು ಗಂಟೆಗೆ ಹೋಗಿ ಹೋಗ್ಕೊಂಡು ಬರ್ತಿದ್ದೆ. ನಿನ್ನೆ ಗಂಗಾ ನೀರಿಗೆ ಬಂದಿದ್ಲು, ನಮ್ಮವು ಬಟ್ಟೆ ಭಾಳ ಆಗಿದಾವಕ್ಕ, ನಾನು ಬರ್ತೀನಂದ್ಲು. ಅದಕ್ಕೆ ಇಬ್ಬರು ಜೊತೆ ಆಗ್ತೀವಿ, ಹೋಗಿ ಹೋಗ್ಕೊಂಡು ಬಂದರೆ ಆಯಿತು ಅಂತ ಬಂದೆ ನೋಡು. ಹ್ಞೂ, ಹಬ್ಬ ಬೇರೆ ಇತ್ತಲ್ಲ, ಬಟ್ಟೆ ಭಾಳ ಆಗಿದಾವೆ. ಈ ಹುಡುಗರು ಮನೇಲಿದ್ರೆ ಸಾಕು ನೋಡು ಸರೋಜ, ಆಟ ಆಡಕ್ಕೆ ಹೋಗೋದು, ಬಂದು ಬಿಚ್ಚೋದು, ಈಗ ಮಾಡಿ ಮಾಡಿ ರಾಶಿ ಮಾಡಿರ್ತಾವ ನೋಡು. ಅಯ್ಯೋ, ಈ ಹುಡುಗರ್ದು ಏನು ಹೇಳ್ತೇವೆ ಬಿಡು, ನಮ್ಮವು ಅವೇ. ಹೌದು, ಈ ಕೌದಿ ಯುಗಾದಿಗೇನೋ ಒಲೆಯಕ್ಕೆ ತಗೊಂಡು ಕುತ್ಕೋತಿದ್ದೆ ನೋಡು, ಅದೇ ಕೌದಿ ಅಲ್ವಾ ಇದು? ಏನು ಬೇರೆ ಎಲ್ಲ ಹಚ್ಕೊಂಡೆ ಮತ್ತೆ? ಏನು ಹೇಳ್ತೇವೆ ಬಿಡು ಈ ಕೌದಿ ಕತೆ. ಹೊಲಗಳಲ್ಲಿ ಕೆಲಸ ಅದು ಇದು ಅನ್ಕೊಂಡು ಈ ಕೌದಿ ಕಡೆನೇ ನೋಡಲಿಲ್ಲ. ಇನ್ನೇನು ಎರಡು ಪಟ್ಟೆ ಹಚ್ಚೋ ಇದಾವ ಅಷ್ಟೇ ಮುಗೀತು ನೋಡು. ಹೌದಾ, ಚೆನ್ನಾಗಾಯ್ತು ಬಿಡು. ಇದು ಮುಗೀತಂದ್ರೆ ನಮ್ಮದು ಒಂದು ಹೊಲ್ದು ಕೊಡು ಗಿರ್ಜಕ್ಕ, ದುಡ್ಡು ಕೊಡ್ತೀನಿ. ಇವಾಗ ಸದ್ಯಕ್ಕೆ ಆಗಲ್ಲ ಬಿಡು, ಎಲ್ಲಿ ಮೊದಲಿನಂಗೆ ಕುತ್ಕೊಳ್ಳೋಕ್ಕೂ ಆಗ್ತಿಲ್ಲ. ಒಂದೇ ಹತ್ರ ಕುತ್ಕೊಂಡು ಕುತ್ಕೊಂಡು ಸೊಂಟ ನೋವು ಅಂದರೆ ಸೊಂಟ ನೋವು. ಹೊಲಗಳಲ್ಲಿ ಅಡ್ಡಾಡ್ಕೊಂತ ಕೆಲಸ ಮಾಡಿಬಿಡ್ತೀವಿ, ಏನು ಅನ್ಸಲ್ಲ. ನೋಡೋಣ ತಗೋ, ಯಾವಾಗಾದ್ರೂ ಕೊಡುವಂತೆ ಹೊಲ್ದು ಕೊಡ್ತೀನಿ. ಹ್ಞೂ, ಅದು ನಿಜಾನೇ ಬಿಡು, ನಮಗೆ ಆಗ್ತಿಲ್ಲ ಇವಾಗ ಒಂದು ಹತ್ರ ಕುತ್ಕೊಂಡ್ರೆ ಸೊಂಟ ನೋವು ಬರುತ್ತೆ ಪಾಪ. ಮತ್ತು ನಿನಗೆ ಇರಲಿ ತಗೋ, ನಮಗೇನು ಅರ್ಜೆಂಟ್ ಇಲ್ಲ, ನಿನಗೆ ಯಾವಾಗ ಆಗುತ್ತೋ ಅವಾಗ ಹೊಲ್ದು ಕೊಡುವಂತೆ. ಅಯ್ಯೋ, ನಾನು ನೋಡಿ ಮರ್ತೇ ಬಿಟ್ಟಿದ್ದೀನಿ, ಮಾತಾಡ್ತಾ ಕೂತ್ಬಿಟ್ಟಿದ್ದೀನಿ. ಗಂಗಾ ಬೇಗ ಬಾ, ಬಿಸಿಲಾಗ್ಬಿಟ್ರೆ ಬಟ್ಟೆ ಒಗೆಯೋಕ್ಕಾಗಲ್ಲ, ಬಾ. ಗಂಗಾ ಬಾ, ಹೋಗ್ಬಾ ಪಾಪ, ಅವಾಗಿಂದ ಕಾಯಕಚ್ಚ ಮನೇಲಿ ಕೆಲಸ ಇರ್ತವೆ, ಬಿಸಿಲಾಗೋಕ್ಕಿಂತ ಮುಂಚೆ ಹೋಗಿ ಬರ್ರಿ. ಹಾಂ ಅತ್ತೆ ಆಯಿತು, ನಾಲ್ಕು ಪಾತ್ರೆ ಇದು ತೊಳೆದು ಬಂದೆ. ಬಟ್ಟೆ ಸೋಪ್ ಎಲ್ಲಿಟ್ಟಿರಿ? ಬಟ್ಟೆ ಸೋಪು ಸೋಪಿನ ಪುಡಿ ಇಲ್ಲೇ ಬಚ್ಚಲ್ ಮನೆಗೆ ಐತೆ ನೋಡು. ಇರು ಇರು, ಪುಟ್ಟಿ ಹೊತ್ಕೊಂಡಿದ್ದೆ, ನಾನೇ ಕೊಡ್ತೀನಿ. ಅಕ್ಕ ಭಾಳ ಹೊತ್ತಾಯ್ತಾ ಬಂದು ನೀವು ಮಾತಾಡ್ಸ್ಬೇಕು ಇಲ್ಲ? ಇಲ್ಲ, ಒಂದು ಸ್ವಲ್ಪ ಹೊತ್ತಾಯ್ತಷ್ಟೇ. ಗಂಗಾ, ರಂಗೋಲಿ ನೀನು ಹಾಕಿದ್ದು ಚೆನ್ನಾಗಿ ಬಿಡಿಸಿದೆ ನೋಡು, ಬಣ್ಣ ಎಲ್ಲ ಕರೆಕ್ಟಾಗಿ ಎಷ್ಟು ಚೆನ್ನಾಗಿ ತುಂಬಿದೆ ನೋಡು, ಭಾರಿ ಐತೆ ರಂಗೋಲಿ. ನಮಗೆ ಚುಕ್ಕಿ ರಂಗೋಲಿ ಬಿಟ್ಟರೆ ಈ ಡಿಸೈನ್ ರಂಗೋಲಿ ಎಲ್ಲ ಹಾಕಕ್ಕೆ ಬರಲ್ಲ ನೋಡು. <laughs> ಅಷ್ಟೊಂದು ಚೆನ್ನಾಗಿ ಬರಲ್ಲ, ಹಾಗೆ ಬಿಡಿಸ್ತೀನಿ. ಗಂಗಾ, ಇದು ತಗೋ ಸೋಪು, ಒಂದೇ ಸಾಕಾಗ್ತೈತೆ, ಇನ್ನೊಂದು ಕೊಡ್ಲಾ? ಸೋಪಿನ ಪುಡಿ ಐತೆ, ಸಾಕು ಬಿಟ್ರಿ ಒಂದೇ. ಗಂಗಾ ಬಾ, ನನ್ನ ಹತ್ರ ಐದು ಕೊಡ್ತೀನಿ, ಹೆಂಗಾದ್ರೆ ಇರಲಿ ಅಂತ ನಾನು ಎರಡು ಸೋಪ್ ಹಾಕೊಂಡು ಬಂದಿದ್ದೆ. ಸರಿ ಅಕ್ಕ, ನಡ್ರಿ ಹೋಗೋಣ. ಅವ್ವ ಗಿರ್ಜಕ್ಕ, ಹಾಂ ಹಾಂ ಆಡ್ ಜೋಕಾಲಿ ಆಡು, ಹುಷಾರ್ ನೋಡ್ ಮತ್ತೆ, ನಿನ್ನ ವಜಾಗ ಹಗ್ಗ ಕಟ್ಟಾಗಿ ಕೆಳಗೆ ಬಿದ್ದೆ, ಮೊದಲು ಸೊಂಟ ನೋವು ಬೇರೆ ಅಂತಿದ್ದಿ. <laughs> ಏ ಸುಶಿ, ನೀನಂತೂ ನೀನು, ನಾನೆಲ್ಲಿ ಜೋಕಾಲಿ ಆಡತ್ತೀನಿ, ಸೊಂಟ ನೋವಿಗೆ ಸ್ವಲ್ಪ ಹೊತ್ತು ಬಂದು ಕುತ್ಕೊಂಡೆ ನೋಡು. ಹೆಂಗಸ್ರ ಮಾತು ಹಕ್ಕಿ ಗೂಡು ಕಟ್ಟಿ ಮೊಟ್ಟೆ ಹಾಕಿ ಮರಿ ದೊಡ್ಡವು ಮಾಡ್ಕೊಂಡು ಹೋದ್ರು ಮುಗಿಯಲ್ಲ. ಹೋಗ್ರಿ ಹೋಗ್ರಿ, ಗಡಗಡ ಹೋಗ್ಕೊಂಡು ಬರ್ರಿ ಹೋಗ್ರಿ. <laughs> ಯಾಕೋ ಸೌಂಡ್ ಬರ್ತೈತಲ್ಲ ಇದು. ಜೋಕಾಲಿ ಸರಿಯಾಗಿ ಕಟ್ಟಿದಾರ ಇಲ್ಲ ಇದು, ಮತ್ತೆ ಹಗ್ಗ ಕಟ್ಟಾಗಿ ಬಿದ್ದಿತ್ತು. ಯಾಕೆ ಬೇಕು ಸರಿಯಾಗಿ ಕಡೆಗೆ ಎದ್ದೇಳೋಣ, ಮತ್ತೆ ಸೊಂಟ ಗಿಂಟ ಮುರ್ಕೊಂಡು ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ ಅಂತ ಕತೆ ಆಗಿತ್ತು. ಮತ್ತೆ ಫ್ರೆಂಡ್ಸ್, ನಾಗರ ಪಂಚಮಿಗೆ ನೀವು ಹೇಗೆ ಜೋಕಾಲಿ ಕಟ್ಟ ಆಡ್ತಿದ್ದೀರಾ? ಹೇಗೆ ನಿಮ್ದೆಲ್ಲ ಟಿಫನ್ ಆಯ್ತಾ? ಏನು ಮಾಡಿದ್ರಿ ಬೆಳಗ್ಗೆ? ನಮ್ಮದು ಬೆಳಗ್ಗೆ ಆಲೂಗಡ್ಡೆ ಪಲ್ಯ ಮತ್ತು ದೋಸೆ ಮಾಡಿದ್ಲು. ತಿಂದ್ಬಿಟ್ಟು ಕೌದಿ ಒಲೆ ಕೂತಿದ್ನಿ ನೋಡ್ರಿ. ಮಕ್ಕಳು ಶಾಲೆಗೆ ಹೋಗಿದ್ದಾರೆ, ಯಜಮಾನ್ರು ಹಸುಗಳಿಗೆ ಹುಲ್ಲಾಕ್ ಬರ್ತೀನಿ ಅಂತ ಹೊಲ ಕಡೆಗೆ ಹೋದ್ರು. ಈಗ ಗಂಗಾನು ಬಟ್ಟೆ ಒಗೆಯೋಕ್ಕೆ ಕೆರೆ ಹತ್ರ ಹೋದ್ಲು. ಮತ್ತೀಗ ಮನೆಗೆ ನಾನು ಒಬ್ಳೇ ಇದ್ದು ಏನು ಮಾಡಲಿ? ಸರಿ, ಆ ಕಡೆಗೆ ಇದೆಲ್ಲ ಎತ್ತಿಟ್ಟು ಚವಂಗಾದ್ರೆ ಆಡಕ್ಕೆ ಹೋಗ್ತೀನಿ, ಬರ್ರಿ ನೀವು ಆಡಕ್ಕೆ ಹೋಗೋಣ. ಗಂಗಾ, ಇಲ್ಲಿ ನೀರು ನೋಡಿ ಎಷ್ಟು ನಿಚ್ಚಳ ಐತೆ, ತೊಳೆದಿದ್ರೆ ಆಗೋದು, ಅದ್ರಾಗೆ ಬಟ್ಟೆ ಒಗೆಯಕ್ಕೆ ಕಲ್ಲೇ ಇಲ್ಲ ಇಲ್ಲಿ. ಹ್ಞೂ, ಒಗೆದಿದ್ರೆ ಆಗೋದು, ಬಟ್ಟೆನೂ ಕ್ಲೀನ್ ಆಗೋವು. ಇರ್ಲಿ ನಡಿಯಕ್ಕ, ಮುಂದೆ ಕಲ್ಲಿದಾವೆ ನೋಡೋಣ. ಇಲ್ಲೇ ಮುಂದೆ ಸರೋಜ ಹೊಕ್ಕೊಂಡು ಹೋಗಿದ್ಲು ಬೆಳಗ್ಗೆ, ಅಲ್ಲಿ ನೀರು ಕಲ್ಲು ಎಲ್ಲ ಚೆನ್ನಾಗೈತಂತೆ, ಹೋಗೋಣ ನಡಿ ಅಲ್ಲೇ. ಹೌದಾ ಅಕ್ಕ, ನಡ್ರಿ ಮತ್ತೆ ಅಲ್ಲೇ ಹೋಗೋಣ. ಗಂಗಾ, ಮೀನ್ ನೋಡೋದು ಹೆಂಗ್ ಜಿಗಿತೈತೆ. ಹ್ಞೂ ಅಕ್ಕ, ಎಷ್ಟು ಚಂದ ಜಿಗಿತಾವ ನೋಡು. ಬಟ್ಟೆ ಒಗೆದ್ ಬುರುಗ್ ನೀರು ಹೋಗ್ತಾ ಐತಲ್ಲ, ಏನು ತಿನ್ನಕ್ ಹಾಕತ್ತಾರ ಅಂತ ಬರ್ತಾ ಇದಾವ ನೋಡಿ ಅವು. ಇಲ್ಲ ನೋಡು ಗಂಗಾ, ಎಷ್ಟು ಹತ್ರ ಬರ್ತಿದಾವ, ಎದುರ್ತಾನೆ ಇಲ್ಲ ನೋಡು. ಹ್ಞೂ ಅಕ್ಕ, ನಾನು ಅದನ್ನೇ ನೋಡ್ತಾ ಇದ್ದೀನಿ ನೋಡು ಅವಾಗಿಂದ. ನೋಡಿಲ್ಲಿ. ಅಯ್ಯೋ ದೇವ, ಇರೋದೊಂದು ಸೋಪ್ ಅದನ್ನು ನೀರಿಗೆ ಹಾಕ್ಬಿಟ್ಟೆ ನಡೆಯತ್ತ. ಅಯ್ಯೋ, ನೀರಿಗೆ ಬಿದ್ಬಿಡ್ತಾ ಸೋಪು ನೋಡಿ. ಈಗ ಆಗ್ತೈತಂತಾನೆ ನಾನು ಯಾವಾಗ ಬಂದ್ರೂ ಎರಡು ಸೋಪ್ ಹಾಕೊಂಡು ಬರ್ತೀನಿ. ಅಲ್ಲೇ ಕಲ್ಲಡಿಗೆ ಬಿದ್ದಿರುತ್ತೆ ನೋಡು. ಕಲ್ಲಡಿಗೂ ಹುಡುಕ್ದೆ ಇಲ್ಲ ಅಕ್ಕ, ಇಲ್ಲಿ ಇಲ್ಲೇ ಜಾರ್ ಬಿದ್ದಿತ್ತು, ಅದೆಲ್ಲ ಹೋಯ್ತೇನು. ಅಷ್ಟು ಮುಂದೆ ಹೋಗ್ಬೇಡ ಗಂಗಾ, ಆಳ ಐತಲ್ಲಿ, ಯಾಕೆ ಬೇಕು ಬಾ, ಇದ್ರೆ ಇರ್ತೈತೆ. ನನ್ನ ಹತ್ರ ಇನ್ನೊಂದು ಸೋಪ್ ಐತ್ ಬಾ, ಕೊಡ್ತೀನಿ. ಏ ಇಲ್ಲ, ಅಷ್ಟೊಂದೇನು ಆಳ ಇಲ್ಲ ಅಕ್ಕ, ಇದು ಇನ್ನೂ ಸೋಪ್ ದೊಡ್ಡದೈತೆ, ಅದು ಸುಮ್ಮನೆ ಕರ್ಗೋಗುತ್ತೆ ಮತ್ತೆ. ಇಲ್ಲೇ ಬಿದ್ದಿರುತ್ತಿರು, ಹುಡುಕ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಗಂಗಾ ಗಂಗಾ, ಯಾರಾದ್ರೂ ಕಾಪಾಡಿ. ಅಯ್ಯೋ ಗಂಗಾ ಗಂಗಾ ಗಂಗಾ, ಎದ್ದೇಳು ಗಂಗಾ. ಅಯ್ಯೋ ದೇವ್ರೆ, ಕೈ ಕಾಲೇ ಆಡ್ತಿಲ್ಲ ನನಗೆ. ಗಂಗಾ ಎದ್ದೇಳು ಗಂಗಾ. ನಾನು ಹೇಳ್ದೆ ಮುಂದೆ ಹೋಗ್ಬೇಡ ಗಂಗಾ, ಆಳ ಆಯ್ತಂತ, ನನ್ನ ಮಾತೆ ಕೇಳಿಲ್ಲ ಇವಳು. ನೀರೇನಾದ್ರೂ ಕೊಡ್ತಿರ್ಬೋದಾ? ಇರು, ನೀರಾದ್ರೂ ತೆಗಿಯೋಣ. ಗಂಗಾ ಎದ್ದೇಳು ಗಂಗಾ. ಗಂಗಾ ಅಕ್ಕ, ಅಮ್ಮ ಗಂಗಾ, ಸ್ವಲ್ಪ ಸುಧಾರಿಸ್ಕೊ, ಆಮೇಲೆ ಮಾತಾಡುವಂತೆ. ಆರಾಮ್ ಅನ್ಸತೈತಾ ಇಲ್ಲ? ಹ್ಞೂ ಆರಾಮಿದ್ದೀನಕ್ಕ, ಉಸಿರು ಕಟ್ತಂಗ ಆಗ್ತೈತೆ.
ನಾನು ಹೇಳ್ದೆ ಮುಂದೆ ಹೋಗ್ಬೇಡ ಅಂತ. ಸರಿ, ಅದ್ರ ಬಗ್ಗೆ ಇವಾಗ ಮಾತಾಡೋದು ಬೇಡ. ಈಗ ನೀನು ಸುಧಾರಿಸ್ಕೊ. ನಿನ್ನವು ನನ್ನವು ಬಟ್ಟೆ ನಾನು ಒಗಿತೀನಿ. ಹಾಂ, ಕುತ್ಕೊ ನೀನು. ಇಲ್ಲ ಅಕ್ಕ, ಆರಾಮಾಗಿದ್ದೀನಿ, ಒಗಿತೀನಿ ನಾನು. ಇಲ್ಲ ಗಂಗಾ, ನೀನು ಸುಧಾರಿಸ್ಕೊ, ನನಗೇನು ಭಾಳ ಆಗಲ್ಲ ಅವು ಬಟ್ಟೆ. ನೋಡು, ಇವತ್ತೇನಾದರೂ ಆಗಿದ್ರೆ ಏನು ಗತಿ? ಇಲ್ಲ ಇಲ್ಲ, ನಿಂಗೆ ನೋಡಿದ್ರೆ ಆರಾಮ ಇದೆ ಅಂತ ಅನಿಸ್ತಿಲ್ಲ. ನಾನು ಬಟ್ಟೆ ಒಗಿತೀನಿ, ನಂಗೇನು ರೂಢಿ ಆಯ್ತಾಗೋ, ನಾನು ಒಗಿತೀನಿ. ನಿನಗೇನಾದ್ರೂ ಆಗಿದ್ರೆ ಏನು ಗತಿ? ಹಾಂ, ಚಿಕ್ಕ ಚಿಕ್ಕ ಮಕ್ಕಳಿದ, ಹುಷಾರಾಗಿರೋದಲ್ವಾ? ಇಲ್ಲ ಅಕ್ಕ, ನಾನು ಹುಷಾರಾಗೇನೆ ಮುಂದೆ ಹೆಜ್ಜೆ ಇಡ್ತಾ ಇದ್ದೆ. ಅದು ಕಾಲಲ್ಲಿರೋ ಕಲ್ಲು ಜಾರ್ಬಿಟ್ಟು ಕಾಲು ಜಾರ್ ಬಿದ್ಬಿಟ್ಟೆ. ಹಾಗಾಗಿ ನಂಗೂ ಗೊತ್ತಾಗ್ಲಿಲ್ಲ ನಾನು ಬಿದ್ದಿರೋದು. ಮುಂದೆ ಬಟ್ಟೆ ಒಗೆಯುವಾಗ ಸ್ವಲ್ಪ ಹುಷಾರಾಗಿರು. ಸರಿ, ನೀನೊಂದು ಅರ್ಧ ಗಂಟೆ ಸುಧಾರಿಸ್ಕೊ, ನಾನು ಬಟ್ಟೆ ಒಗಿತೀನಿ. ಹ್ಞೂ, ಆಯಿತು ಅಕ್ಕ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತು ನಮ್ಮ ಗಂಗಾ ಆಗೋ ಎಂಥ ದೊಡ್ಡ ಅನಾಹುತದಿಂದ ತಪ್ಪಿಸ್ಕೊಂಡು ಬಂದ್ಲು ಅಂತ. ನನಗಂತೂ ಕೈ ಕಾಲೇ ಆಡ್ತಾ ಇರಲಿಲ್ಲ. ನೀವು ಕೆರೆ ಕಡೆ ಬಟ್ಟೆ ಎಲ್ಲ ಒಗೆಯೋದಕ್ಕೆ ಹೋಗ್ತಾ ಇರ್ತೀರಾ, ಬಟ್ಟೆ ಸೋಪ್ ನೀರಲ್ಲಿ ಬಿದ್ದುಬಿಡ್ತು ಅಂತ ಹೀಗೆ ಮಾಡಬೇಡಿ. ಸೋಪ್ ಇನ್ನೊಂದು ತೊಗೋಬೋದು, ಜೀವ ಹೋದರೆ ಮತ್ತೆ ವಾಪಸ್ ಬರಲ್ಲ. ಆದಷ್ಟು ಹುಷಾರಾಗಿರ್ರಿ ಫ್ರೆಂಡ್ಸ್. ಇಲ್ಲಿ ನಡೆದಿರೋ ಘಟನೆ ಗಿರಿಜಕ್ಕಾಗಿ ಹೇಳ್ಬೇಡಿ, ಪಾಪ ತುಂಬ ನೊಂದ್ಕೋತಾಳೆ. ಸರಿನಾ? ಯಾರೂ ಹೇಳ್ಬೇಡಿ. ಹೌದು, ಯಾರು ಹೇಳಕ್ ಹೋಗಬೇಡಿ ಫ್ರೆಂಡ್ಸ್.